ವಾಚ್ ಮೂವಿ ಅದು.
ಒಂದು ಎರಡು ನಿಮಿಷ ಮಾತಾಡ್ಬೋದಾ? ನಾ ಈ ಮೂವಿ ಬಗ್ಗೆ ಗೊತ್ತಾಗಿದ್ದು ನಿನ್ನೆ. ಇವತ್ತು ಆಲ್ರೆಡಿ ಲೆವೆನ್ ಫಾರ್ಟಿ ಫೈವ್ ಶೋಗೆ ಬಂದಿದ್ದೀವಿ. ನಾನು ನನ್ನ ಮಗ ಬಂದಿದ್ದೀವಿ ಮೂವಿ ನೋಡೋಕ್ಕೆ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ, I will not just limit here. ನನ್ನ ಮನೆಯವ್ರನ್ನೂ ಕರ್ಕೊಂಡು ಬರ್ತೀನಿ, ನನ್ನ ಫ್ರೆಂಡ್ ಸರ್ಕಲ್ನು ಕರ್ಕೊಂಡು ಬರ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಮೂವಿಗಳು ಬರ್ತಾ ಇರಬೇಕು. ನಾವು ನೋಡಿದ್ವಿ ಲಾಸ್ಟಲ್ಲಿ ಪರಶುರಾಮದ ಬಗ್ಗೆ ಬರುತ್ತೆ ಅಂತ ಒಂದು ಬಂದಿದೆ. So we are waiting. Visuals ಅಂತೂ excellent, very very nicely made movie. Congratulations to the team, cast, crew. And ಇನ್ನು ಮಾರ್ಕೆಟಿಂಗ್ ಮಾಡಬೇಕು, ಜಾಸ್ತಿ ಜನ ಬರಬೇಕು. ತುಂಬ ಜನ ಗೊತ್ತೇ ಇಲ್ಲ, ನಂಗೆ ಗೊತ್ತಾಗಿದ್ದೆ ನಿನ್ನೆ ಇದು. It is been exceptional and congratulations to the team. All the best. ಹಿಂಗೆ ಬರ್ತಾ ಇರಲಿ. ಬಿಬಿ, ಏನು ಅನ್ಸುತ್ತೆ ಹೇಳು?
ಚೆನ್ನಾಗಿತ್ತು.
ಯಾರು ಇಷ್ಟ ಆದ್ರು?
ಆ, Narasimha.
Narasimha sir. Sir, three D feel ಕೊಡ್ತಾ ಸರ್ ಮೂವಿನ?
ತ್ರೀ ಡಿ ಫೀಲ್ ಕೊಡ್ತು, ತುಂಬ ಚೆನ್ನಾಗಿತ್ತು. ಇವಾಗ ಏನು point here is three D two D it's a different story. ಬಂದು ಈ ಥರ ಮೂವೀಸ್ ನೋಡಬೇಕು. ಈ ಥರ ಮಕ್ಕಳು, ನಾವು ವಯಸ್ಸಾದವರು, ನಾನು ಹೇಳ್ದಂಗೆ ನಾನು ಎಲ್ಲರನ್ನೂ ಕರ್ಕೊಂಬರ್ತಾ ಇದ್ದೀನಿ. ನಮ್ಮ ತಂದೆ ತಾಯಿನ ಕರ್ಕೊಂಬರ್ತೀನಿ, ನಮ್ಮ ಅತ್ತೆ ಮಾವನ ಕರ್ಕೊಂಬರ್ತೀನಿ, ನಮ್ಮ ಅಕ್ಕ ತಂಗಿ, ನನ್ನ ಹೆಂಡತಿ ಎಲ್ಲರೂ ಬರ್ತೀವಿ. ನನ್ನ ಹೆಂಡತಿ ಮನೆಯವ್ರನ್ನೆಲ್ಲ ಕರ್ಕೊಂಡು ಬರ್ತೀನಿ. I am sure it's gonna be a wonderful movie. And ನಾನು ಹೇಳ್ದಂಗೆ three D two D is again a different aspect. Point here is ಈ ಥರ ಒಂದು ಸ್ಟೋರಿ ಎಲ್ಲರಿಗೂ ಗೊತ್ತಿರೋ ಸ್ಟೋರಿನೇ, ಬಟ್ ಅದನ್ನು ಹೆಂಗೆ ತೋರಿಸ್ತಾರೆ, ಹೆಂಗೆ ತೋರಿಸಿದ್ದಾರೆ, ಹೆಂಗೆ ಫೀಲ್ ಕೊಟ್ಟಿದೆ, that is more important. So once again congratulations ಎಲ್ರಿಗೂ.
ಆನಿಮೇಷನ್ಸ್ ಈಗಿನ ಕಾಲದಲ್ಲಿ ಹೊಸ ಥರ ಮಾಡಿದ್ದಾರೆ. ಮುಂಚೆಗಿಂತ ಇವಾಗ ಫುಲ್ ಅಪ್ಡೇಟೆಡ್ ಆಗಿ ಮಾಡಿದ್ದಾರೆ ಅಷ್ಟೇ.
ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ.
ಹೇಳು.
ಸರ್, ಮೂವಿ ಅಂದ್ರೆ ಸೂಪರ್ ಆಗಿದೆ. ಆ, ಮತ್ತೆ ಈ ಥರ ಕಲ್ಚರು ಮತ್ತೆ ಈ ಥರ ಮೂವಿಗಳಿಂದಾನೇ ನಮ್ಮ ಕಲ್ಚರ್ನ ಉಳ್ಸೋಕೆ ಸಾಧ್ಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಂಬಾಳೆ ಫಿಲಮ್ಸ್ಗೆ thank you ಅಂತ ಹೇಳ್ತೇನೆ. Thank you.
Narasimha Swami ಕಾಣಿಸಿದ್ದಾರೆ ಇಲ್ಲಿ ಮೂವಿಯಲ್ಲಿ.
ಸೂಪರ್ ಆಗಿದೆ.
ಹೇಗಿದೆ ಸರ್ ಕಥೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ ಫಿಲ್ಮ್. ತುಂಬ ಇವತ್ತಿನ ಇದಕ್ಕೆ ಒಳ್ಳೆ ಗ್ರಾಫಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲದು ಒಳ್ಳೆ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ಎಲ್ಲ ನೋಡ್ಬೋದು, ಮಕ್ಕಳಿಂದ ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿದೆ ತುಂಬ.
ಹಾಂ, ಚೆನ್ನಾಗಿದೆ.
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 ಹೇಗೆ ಹೇಗಿದೆ? ಚೆನ್ನಾಗಿದೆ. ಸರ್ ಹೇಗಿದೆ?
ಮಸ್ತಾಗಿದೆ ಬ್ರೋ, ಎಲ್ಲರೂ ಬಂದು ನೋಡಿ.
ಮೇಡಮ್ ಹೇಗಿದೆ?
ಸೂಪರ್.
ಸರ್ ಹೇಗಿದೆ ಸರ್ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹೇಗೆ ಏನು
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ.
ಇಂಥ ಮೂವಿಗಳು ಕನ್ನಡದಲ್ಲಿ ಬರಬೇಕು ಇನ್ನೂ ಕೂಡ.
ಚೆನ್ನಾಗಿದೆ, ಸೂಪರ್.
ಏನು ಅರ್ಥ ಆಯ್ತು?
ನರಸಿಂಹರ ಮೂವಿ ಅಲ್ಲ, ಸೊ ಪ್ರಹ್ಲಾದಗೋಸ್ಕರ ಅವತಾರ ಎತ್ತಿದ್ದು, ಗೊತ್ತಿರೋ ಸ್ಟೋರಿನೇ, ಬಟ್ ತ್ರೀ ಡಿ ನೋಡಿ ಇನ್ನೂ ಚೆನ್ನಾಗಿದೆ.
ಮೇಡಮ್ ಹೇಗಿದೆ?
ಚೆನ್ನಾಗಿದೆ ಸರ್.
ಮೇಡಮ್ ಹೇಗಿದೆ?
ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ
ಚೆನ್ನಾಗಿದೆ, ಚೆನ್ನಾಗಿದೆ. ಶೋಸ್ ಜಾಸ್ತಿ ಕೊಡೋಕೆ.
ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಖುಷಿ ಆಯಿತು. ಈ ಥರ ಅನಿಮೇಟೆಡ್ ಎಲ್ಲ ಫಸ್ಟ್ ಟೈಮ್ ನಾವು ಆ, ಒಂದು ತ್ರೀ ಡಿನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸೊ ತುಂಬ ಖುಷಿಯಾಗಿದೆ ಸರ್, ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಮತ್ತೆ ಬರುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ sir. All the best sir. Three D feel ಕೊಡುತ್ತೆ, ಹೌದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಎಫರ್ಟ್ನ ನಾವು ಮೆಚ್ಚಬೇಕಾಗುತ್ತೆ. ಎಷ್ಟು ಭಕ್ತಿಪೂರ್ವಕವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್. Thank you.
Sir, ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ.
ಏನು ಅಂದ್ರೆ ಏನು ಗ್ರಾಫಿಕ್ಸ್ ಎಲ್ಲ ಹೇಗಿದೆ?
ಗ್ರಾಫಿಕ್ಸ್ ತುಂಬ ಟೆಕ್ನಿಕಲಿ ಭಾರಿ ಇಂಪ್ರೂವ್ಡ್ ಆಗಿದೆ. ಗ್ರಾಫಿಕ್ಸ್ ಅಂತೂ ಸೂಪರ್ ಆಗಿದೆ.
ಸರ್, ಹೇಗಿದೆ?
ಸರ್, ತುಂಬ ಚೆನ್ನಾಗಿತ್ತು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರದ್ದು ಭಕ್ತ ಪ್ರಹ್ಲಾದನೆ ನೆನೆಸ್ತಾ ಇತ್ತು. ಸೊ ನಮ್ಮ ಕನ್ನಡದವರು ಅದನ್ನು ಮತ್ತೆ ತ್ರೀ ಡಿ ಆಗಿ ಮಾಡಿಬಿಟ್ರು ಚೆನ್ನಾಗಿರುತ್ತೆ ಅನ್ನೋದು. Thank you.
Sir, ಹೇಗಿದೆ ಸರ್? ಹೇಗಿದೆ ಮ್ಯಾಮ್? ಹೇಗಿದೆ ಫಿಲಮ್?
ಚೆನ್ನಾಗಿ.
ಚೆನ್ನಾಗಿ. ಗ್ರಾಫಿಕ್ಸ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿ.
ಹೇಗಿದೆ?
ಸೂಪರ್.
ಏನು ಇಷ್ಟ ಆಯ್ತು?
ದೇವ್ರದಲ್ವಾ, ಸೂಪರ್, ಕರೆಕ್ಟ್ ಇದೆ.
ಸರ್, ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಗ್ರಾಫಿಕ್ಸ್ ಎಲ್ಲ ಹೇಗಿದೆ?
ಸೂಪರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಹೇಗಿದೆ ಮೂವಿ?
ತುಂಬ ಚೆನ್ನಾಗಿದೆ, ಗ್ರಾಫಿಕ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಗ್ರಾಫಿಕ್ಕಿಂದ ತುಂಬ ಚೆನ್ನಾಗಿ. ಓ ಸೂಪರ್. ನಮ್ಮಂಥ ಏಜ್ನವ್ರಿಗೆ ನನ್ನ ಮಗ ಹಿಂಸೆ ಮಾಡಿ ಕರ್ಕೊಂಬಂದ, ವರ್ತ್ ಗೋಯಿಂಗ್. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಹಾಂ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಯಾವ ಫಿಲ್ಮ್ ಆಕ್ಟರ್ಗಳು ಇಲ್ದಿರ ತುಂಬಾ ಚೆನ್ನಾಗಿ ಗ್ರಾಫಿಕ್ ಮಾಡಿ ತುಂಬಾ ಚೆನ್ನಾಗ್ತಾ ಇದೆ. ತುಂಬಾ ಇಷ್ಟ ಆಯ್ತು.
ತುಂಬ ಚೆನ್ನಾಗಿದೆ ಸರ್. ಪ್ರತಿಯೊಬ್ಬರೂ ಒಂದ್ಸಲಿ ಬಂದು ನೋಡಬೇಕು. ಸೊ ನಮ್ಮ ಸ್ಕ್ರಿಪ್ಚರ್ಸ್ ಮೇಲೆ ಒಂದು ಇದ್ರ ಮೇಲೆ ಒಂದು ಗೌರವ ಉಂಟಾಗುತ್ತೆ.
ತುಂಬಾ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ನರಸಿಂಹ.
ಒಳ್ಳೆ ರೀತಿಯಾಗಿ ಮೂಡಿ ಬಂದಿದೆ ಚಿತ್ರ, ಚಲನಚಿತ್ರ.
ಹೇಗಿದೆ ಹೇಗಿದೆ?
ಫಿಲಮ್ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಮಸ್ಟ್.